Hi hello friends, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಇವತ್ತು ಆರೂವರೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಎದ್ದು ಕೂಡಲೇ ಫಸ್ಟಿಗೆ ಮುಖ ತಗೊಂಡ್ಬಿಟ್ಟು ಅಡುಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಎಚ್ಚರ ಆಗಿಲ್ಲ ರೀ ಇವತ್ತು. ಆರು ಗಂಟೆ ಅಕ್ಕ ನಮ್ಮ ತಂಗಿ ಫೋನ್ ಹಚ್ಚೋಣ ಎಚ್ಚರ ಆಗೈತಿ. ಎದ್ಬಿಟ್ಟು ಹಾಗೆ ಗಡ್ಬಡಿಸಿ ಮುಖ ತಗೊಂಡ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವತ್ತು ನಮ್ಮ ತಂಗಿ ಜೊತೆ ನಾನು ಮಣೂರ್ಗೆ ಹೋಗ್ಬೇಕಂತೇಳಿ ಆಕೆ ನಿನ್ನೆ ರಾತ್ರಿನೇ ಫೋನ್ ಹಚ್ಚಿದ್ಲಂತ್ರಿ. ನಾನು ಜಲ್ದಿನೇ ಮಕ್ಕೊಂಡ್ಬಿಟ್ಟಿದ್ದೆ. ಹಿಂಗಾಗ್ಬಿಟ್ಟು ನನಗೆ ಗೊತ್ತಾಗಿಲ್ಲ. ನಿನ್ನೆ ಜಲ್ದಿ ಮಕ್ಕೊಂಡಕ್ಕಿ ಬೆಳಗ್ಗೆ ಆರು ಗಂಟೆ ಆದ್ರೂ ಎಚ್ಚರ ಆಗಿಲ್ಲ ರೀ. ತಲೆನೋವು ಜಾಸ್ತಿ ಆಗಿತ್ತು. ಹಿಂಗಾಗ್ಬಿಟ್ಟು ಒಂದು ಸ್ವಲ್ಪ ಊಟ ಮಾಡಿ ಮನ್ಕೊಂಡ್ಬಿಟ್ಟಕ್ಕಿ ಎಚ್ಚರ ಆಗಿಲ್ಲ ರೀ. ಅದು ನಿನ್ನೆ ಕುದಿಸಿಟ್ಟಿದ್ದೆ ಅಲ್ರಿ ಟೊಮೆಟೊ ಸಾಸ್ ಮಾಡ್ಬೇಕಂತೇಳಿ, ಅದನ್ನೂ ಮಾಡಿಲ್ಲ. ಹಂಗೆ ಇಟ್ಟು ಮಕ್ಕೊಂಡ್ಬಿಟ್ಟಿದ್ದೀನಿ. ಈಗ ಬೆಳಗ್ಗೆ ಎದ್ದು ಅದನ್ನೂ ಕೆಲಸ ಮಾಡ್ಬೇಕು ನೋಡಿರಿ. ಹಂಗೆ ಇಟ್ಬಿಟ್ರೆ ಮತ್ತೆ ಮಾಡೋರು ಯಾರು? ನಾನು ತನೂ ಇಬ್ಬರು ಹೊಂಟೀವಿ ರೀ ಮಣೂರ್ಗೆ. ಈ ಕಡೆ ಫಸ್ಟಿಗೆ ಎದ್ದು ಕೂಡಲೇ ಹಿಟ್ಟು ಕಲಸಿ ಇಟ್ಬಿಟ್ಟು ಹತ್ತು ನಿಮಿಷ ಒಳಗಡೆನೆ ಪಲ್ಯಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿ ಹೋಗೋದ್ರಿ. ಫಸ್ಟಿಗೆ ಅಡ್ಗೆನೇ ಮಾಡಿ ಹೋಗ್ಬೇಕಲ್ರಿ. ಹೆಣ್ಮಕ್ಳದ್ದು ಹಂಗೆ ನೋಡಿರಿ. ಫಸ್ಟ್ ಅಡ್ಗೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾವು ಎಲ್ಲಾದರೂ ಹೋಗ್ಬೇಕಂದ್ರೆ ಹೋಗೋದು. ಅಡ್ಗೆ ಕೆಲಸ ಮಾಡ್ಲಿಕ್ಕಂದ್ರೆ ಮುಂದೆ ಹೋಗೋಕೆ ಆಗೋದಿಲ್ಲ ರೀ. ಅದೆಲ್ಲ ಹೆಣ್ಮಕ್ಳದ್ದು ಇದೇ ಪ್ರಾಬ್ಲಮ್ ನೋಡಿರಿ. ಎಲ್ಲರೂ ಹೋಗೋದಿತ್ತಂದ್ರೆ ಫಸ್ಟಿಗೆ ಅಡ್ಗೆ ಕೆಲಸ ಮಾಡಿ, ಮನೆ ಕೆಲಸ ಮಾಡಿ, ಎಲ್ಲ ಕ್ಲೀನ್ ಮಾಡಿ ಅವಾಗ ರೆಡಿ ಆಗೋದು. ಅದಕ್ಕೆ ಎದ್ಬಿಟ್ಟು ಫಸ್ಟಿಗೆ ಏನು ಜಳಕ ಗಿಳಕ ಏನು ಮಾಡೋದು ಬೇಡ. ಫಸ್ಟಿಗೆಲ್ಲ ಅಡ್ಗೆ ಮುಗಿಸ್ಬಿಟ್ಟು ಆಮೇಲೆ ಜಳಕ ಮಾಡಿ ರೆಡಿ ಆದ್ರೆ ರೆಡಿ ಆದ್ರೆ ಆಯ್ತು ಅಂಥೇಳಿ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಮನು ಮತ್ತು ನಮ್ಮ ಮನೆಯವ್ರಿಗೆ ಅಡ್ಗೆ ಬೇಕಲ್ರಿ. ನಾನು ತನು ಹೋಗ್ತೀವಿ ಮನೂರ್ಗೆ. ನಮ್ಮ ತಂಗಿ ದಂಡ ನಮಸ್ಕಾರ ಹಾಕಕ್ಕೆದಾಳ ಅಂಥೇಳಿ ಹೇಳಿದ್ಲು ರೀ ಆಕಿ. ಮೊನ್ನ ಮೊದ್ಲ ಒಂದು ನಾಲ್ಕೈದು ದಿವ್ಸ ಮೊದ್ಲ ಹೇಳಿದ್ಲು. ನೀನು ರಾತ್ರಿನೂ ಫೋನ್ ಹಚ್ಚಿದ್ಲಂತ. ನಾನು ಮನ್ಕೊಂಡ್ಬಿಟ್ಟಿದ್ದೆ, ಗೊತ್ತಾಗಿಲ್ಲ ನನಗೆ. ಫುಲ್ ತಲೆನೋವು ಜಾಸ್ತಿ ಆಗ್ಬಿಡ್ತಂದ್ರೆ ನನಗಂತೂ ನಿದ್ದೆ ಹತ್ತಿದ್ರೆ ಎಚ್ಚರ ಆಗಲ್ಲ ರೀ. ಅಷ್ಟೇ ತಲೆನೋವು ಜಾಸ್ತಿನೇ ಬರ್ತೈತೆ ನನಗಂತೂ. ಅದಕ್ಕೆ ಹಂಗೆ ಈ ಕಡೆ ಟೊಮೆಟೊ ಅಷ್ಟೇ ರುಬ್ಬಿಟ್ಟು ಸೋಸಿ ಅದನ್ನು ಕುದ್ಸಾಕೆ ಇಟ್ಬಿಡ್ತೀನಿ ರೀ. ಅದು ಮತ್ತು ಈ ಕಡೆ ಸೋರೆಕಾಯಿ ಪಲ್ಯ ಮಾಡ್ಬೇಕಂತೇಳಿ ಪಲ್ಯನ ಅದು ಸೋರೆಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಒಗ್ಗರಣೆ ಹಾಕ್ಕೊಂತನೇ ಟೊಮೆಟೊ ಅಷ್ಟೇ ರುಬ್ಕೊಂಬಿಟ್ಟು ಸೋಸ್ಕೊಂಡ್ಬಿಡ್ತೀನಿ. ಗಂಡು ಮಕ್ಳದ್ದು ಚಲೋ ರೀ, ಪಟ್ನೆ ಎದ್ದು ಕೂಡಲೇ ಜಳಕ ಮಾಡೋಣ ರೆಡಿ ಆಗ್ಬಿಡ್ತಾರೆ. ಹೆಣ್ಮಕ್ಳದ್ದು ಹೆಂಗೆ ಗೊತ್ತಿದ್ರೆ ಎಲ್ಲ ಸಜ್ಜು ಮಾಡಿಟ್ಟು ಹೋಗ್ಬೇಕು ಅವ್ರಿಗೆ, ಮನೆಯವ್ರಿಗೆ. ಅದಕ್ಕೆ ಬೇಸ್ರ ಅನ್ಸುತ್ತೆ ರೀ ಎಲ್ಲರೂ ಹೋಗೋದಂದ್ರೆ.
ಬ್ಯಾಸ್ರಪ್ಪ, ಎದಕ್ಕೆ ಯಾಕಾರ ಹೋಗೋದು, ಹೋಗೋ ತನಕನೂ ಮಾಡೋದು ಮತ್ತು ಬಂದ ಮೇಲೂ ಮಾಡೋದು. ಯಾರಿಗೆಲ್ಲ ಇದೇ ರೀತಿಯ ಆಗುತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಂದಂತೂ ಹಾಗೆ ನೋಡಿರಿ, ಹೋಗೋ ತನಕನೂ ಮಾಡೋದು ಮತ್ತು ಬಂದ ಕೂಡಲೇ ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋದು. ಅದಕ್ಕೆ ನನಗೆ ಎಲ್ಲಿ ಹೋಗಕ್ಕೆ ಇಷ್ಟನೇ ಆಗಲ್ಲ ರೀ. ಸುಮ್ಮನೆ ಮನ್ಯಾಗ ಮಾಡ್ಕೊತ ಕುಂದ್ರೋದು ಚಲೋ. ನನ್ನ ಮಕ್ಳು ಬೈತಾ ಇರ್ತಾರೆ, ನಿನಗೆ ಮನೆ ಬಿಟ್ಟು ಎಲ್ಲಿ ಹೋಗಕ್ಕೆ ಇಷ್ಟನೇ ಆಗಂಗಿಲ್ಲ, ಬರೀ ಮನ್ಯಾಗ ಕುಂದ್ರು ನೀ ಅಂಥೇಳಿ. ಬಟ್ ನನಗೆ ಹೋಗ್ಬಿಟ್ರೆ ಇಷ್ಟನೇ ಆಗಲ್ಲ ರೀ. ಮತ್ತು ನನಗೆ ಬಸ್ ಒಳಗಾಗಲಿ ಕಾರ್ ಒಳಗಾಗಲಿ ಕುಂತ್ಬಿಟ್ರೆ ತಲೆನೋವು ಒಂದು ಜಾಸ್ತಿ ರೀ, ಮತ್ತು ವಾಮಿಂಟು ಆಗುತ್ತೆ. ಹೀಗಾಗಿ ಎಲ್ಲಿ ಹೋಗಕ್ಕೆ ಒಲ್ಲೆ ಅನಿಸುತ್ತೆ. ನಾನು ನಾನಂತೂ ವಾಮಿಂಟ್ ಗಿರಾಕಿ ಅಂತ ಹೇಳ್ಬೋದು ರೀ. ಬಸ್ ಒಳಗೆ ಗಾಡಿ ಒಳಗೆ ಕುಂತ್ಬಿಟ್ರೆ ವಾಮಿಟ್ ಅಂತೂ ಪಕ್ಕ ಆಗ್ತೈತೆ ರೀ. ಅದಕ್ಕೆ ನಾನು ಟ್ಯಾಬ್ಲೆಟ್ ತೊಗೊಂಡ ಹೋಗ್ತೀನಿ. ಒಂದೊಂದು ಸಲ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ರೂ ಆಗ್ತೈತೆ ರೀ, ಏನು ಮಾಡೋಕ್ಕಾಗಲ್ಲ. ಮತ್ತು ಅನಿವಾರ್ಯ ಇದ್ದಾಗ ಹೋಗಲೇಬೇಕಾಗುತ್ತಲ್ರಿ. ಅದಕ್ಕೆ ನಾನು ಮತ್ತು ನಮ್ಮ ತಂಗಿ, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಮತ್ತು ನಮ್ಮ ತಂಗಿ ನಮ್ಮ ಮಮ್ಮಿ ನಮ್ಮ ತಂಗಿ ಮನ್ಯಾಗ ಅದಾರ ರೀ. ಅವರೆಲ್ಲ ಆ ಕಡೆ ರೆಡಿಯಾಗಿ ಬರ್ತಾರೆ, ನಮಗೂ ಬಾ ಅಂತ ಹೇಳ್ಯಾರು ತನಗೆ ನನಗೆ. ನಾವು ರೆಡಿಯಾಗಿ ಹೋಗ್ಬೇಕು ನೋಡಿರಿ. ಈಗ ಪಟ ಪಟ ಅಂಥೇಳಿ ಪಲ್ಯ ಮಾಡ್ಕೊಂಡು ಇಟ್ಬಿಟ್ಟು ಚಪಾತಿ ಮಾಡ್ಬೇಕು ರೀ. ಒಂದು ಬುಟ್ಟಿ ಅಷ್ಟು ಚಪಾತಿ ಮಾಡಿ ಹೋಗ್ಬೇಕು ರೀ. ಒಂದು ಅಜ್ಜಾಗ ಬುತ್ತಿ ಕಟ್ಟಬೇಕು, ಮತ್ತು ನಮ್ಮ ಮನೆಯವ್ರ ಸಂಗಟ ಬರ್ತಾನಲ್ರಿ ಹುಡುಗ, ಅವನಿಗೆ ಬುತ್ತಿ ಕಟ್ಟಬೇಕು. ಒಂದು ಇಪ್ಪತ್ತು ಮೂವತ್ತು ಚಪಾತಿ ಮಾಡಿಟ್ಟು ಪಲ್ಯ ಮಾಡಿಟ್ಟು ಹೋಗೋದ್ರಿ. ಹಿಂಡಿ ಮತ್ತು ಮೊಸರು ಉಪ್ಪಿನಕಾಯಿ ಎಲ್ಲ ಇರ್ತಾವಲ್ರಿ, ಪಲ್ಯ ಒಂದು ಮಾಡಿಬಿಟ್ರೆ ನಡಿತೈತಿ. ಅದಕ್ಕಂತೇಳಿ ಸೋರೆಕಾಯಿ ಪಲ್ಯ ಅಷ್ಟೇ ಮಾಡ್ತೀನಿ ರೀ. ಮತ್ತು ಬೇರೆ ಮಾಡ್ಬೇಕಂದ್ರೆ ಟೈಮ್ ಅಂತೂ ಆಗೇ ಬಿಡ್ತೈತಿ. ಚಟ್ನಿ ಗಿಟ್ನಿ ಮಾಡೋಕೆ ಏನೂ ಹೋಗಂಗಿಲ್ಲ ರೀ. ಸೋರೆಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿಬಿಡೋದು. ಈಗ ಫಸ್ಟಿಗೆ ಟೊಮೆಟೊ ಎಲ್ಲ ರುಬ್ಬಿ ಸೋಸಿ ಕುದ್ಸಾಕೆ ಇಡ್ತೀನಿ ರೀ. ಅದೊಂದು ಕೆಲಸ ಆಗ್ಬಿಡ್ತೈತಿ. ನಾ ಬಿಸಿನೀರು ಕುಡ್ದಿಲ್ಲ ರೀ, ನೀರು ಕಾಸಿ ಇಟ್ಟಿದ್ದೀನಿ. ಫಸ್ಟಿಗೆ ಇದು ಮಾಡಿಬಿಟ್ಟು ಆಮೇಲೆ ಕುದ್ಸಾಕಿಟ್ಟು ನೀರು ಕುಡಿಯೋಣ ಅಂಥೇಳಿ ಇದನ್ನ ಮಾಡಾಕತ್ತೀನಿ ನೋಡಿರಿ. ನಂಗಂತೂ ಗಡಿಬಿಡಿ ಆಗ್ಬಿಡ್ತಂದ್ರೆ ಕೆಲಸ ಮಾಡೋಕನ ಏನೋ ಕನ್ಫ್ಯೂಸ್ ಆದಂಗೆ ಆಗ್ಬಿಡ್ತೈತಿ, ಹಂಗೆ ಆಕತೈತಿ ನೋಡಿರಿ. ಏಳುವರೆ ಅಡ್ಗೆ ರೆಡಿ ಆಗಬೇಕು. ನಾನು ಈಗ ಆರೂವರೆಗೆ ಅಡ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ತಾಸು ಒಳಗಡೆ ಅಡ್ಗೆ ಮಾಡಿ ಜಳಕ ಮಾಡಿ ಎಲ್ಲ ರೆಡಿ ಆಗ್ಬೇಕಂದ್ರೆ ಭಾಳ ಕಷ್ಟ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಪಟ್ ಪಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ನಮ್ಮ ತನು ಹೇಳಿದ್ದೀನಿ, ಜಳಕ ಮಾಡಿ ಬಾರಮ್ಮ ನೀನು, ನಿಂದು ಆದ ಕೂಡಲೇ ನಾನು ಮಾಡ್ತೀನಿ. ನಾನು ಜಲ್ದಿ ರೆಡಿ ಆಗ್ತೀನಿ ರೀ ಜಳಕ ಮಾಡಿದ ತಕ್ಷಣ ಪಟ್ ಅಂಥೇಳಿ. ನಮ್ಮ ತನು ಇದ್ರೆ ಒಂದು ತಾಸು ಬೇಕು ರೀ ತಲೆ ಹಿಕ್ಕೊಳಕ್ಕಾಗಲಿ ಡ್ರೆಸ್ ಹಾಕೊಳಕ್ಕೆ ಲೇಟ್ ಮಾಡಿಬಿಡ್ತಾಳೆ. ಮತ್ತು ಆಕಿನ ಎಲ್ಲಿ ಆಕಿನ ಸಲ ನಿಂದ್ರೋದು, ನೀನು ಫಸ್ಟ್ ಜಳಕ ಮಾಡಿಬಿಟ್ಟು ರೆಡಿ ಆಗು, ನಾನು ಅಷ್ಟೋ ತನಕ ಅಡುಗೆ ಮಾಡ್ತೀನಿ ಅಂತೇಳಿ ಹೇಳಿದ್ದೀನಿ ರೀ ತನುಗೆ. ಆಕಿನ ಜಳಕಕ್ಕೆ ಹೋಗ್ಯಾಳ ತನು. ಆಕಿ ಜಳಕ ಮಾಡಿ ಬರೋಟ್ಟಿಗೆ ನಾನು ಚಪಾತಿ ಅಷ್ಟು ಮಾಡ್ಕೊಂಬಿಡ್ತೀನಿ ರೀ. ಆಲ್ರೆಡಿ ಪಲ್ಯನ ಕುದ್ದೈತಿ, ಇನ್ನೊಂದು ಸ್ವಲ್ಪ ಕುದಿಬೇಕು. ಈ ಕಡೆ ಟೊಮೆಟೊ ಸಾಸನ್ನ ಕುದಿಸ್ಬಿಟ್ಟು ಈ ಕಡೆ ಪಲ್ಯ ಇಟ್ಟು ಚಪಾತಿ ಮಾಡ್ಕೊತೀನಿ. ಇನ್ನೊಂದು ಸ್ವಲ್ಪ ಕುದಿಬೇಕು ರೀ, ಯಾಕಂದ್ರೆ ನೀರು ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಹೋಗ್ಬಿಡ್ತೈತಿ. ಸ್ವಲ್ಪ ಹಾಕಿದ್ದೀನಿ. ಮತ್ತು ಇದು ಸೋರೆಕಾಯಿ ಬುಧವಾರ ದಿವ್ಸ ತಂದಿದ್ದೆ ರೀ, ಸ್ವಲ್ಪ ಬಿರುಸಾಗ್ಬಿಟ್ಟೈತಿ. ಅಂದ್ರೆ ಮೊದಲೇ ಬಿರುಸೇ ಇತ್ತದು, ಎಳೆಯತ್ತಂದ್ರೆ ಜಲ್ದಿ ಬೆನಿತೈತಿ. ಸ್ವಲ್ಪ ಬಿರುಸಿತ್ತಲ್ಲ ಸ್ವಲ್ಪ, ಅದಕ್ಕೆ ನೀರು ಹಾಕಿಬಿಟ್ಟು ಕುದಿಸಿದ್ದೆ ರೀ. ನಾನು ಯಾವಾಗಲೂ ಸೋರೆಕಾಯಿ ಪಲ್ಯಕ್ಕೆ ನೀರು ಹಾಕಂಗಿಲ್ಲ, ಬಟ್ ಇದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಈಗ ಫಸ್ಟಿಗೆ ನೀರು ಕುಡಿದ್ಬಿಡ್ತೀನಿ ರೀ. ಈ ಕಡೆ ಎರಡು ಕುದಿ ತನಕ ನೀರು ಕು ನೀರು ಕುಡಿದು ಬಿಡ್ತೀನಿ. ಸ್ವಲ್ಪ ತ್ರಿಫಲ ಚೂರ್ಣ ಹಾಕೊಂಡ್ಬಿಟ್ಟೆ ನೀರು ಕುಡಿಯೋದ್ರಿ. ನಮ್ಮ ಮನೆಯವರು ಎದ್ದು ಬಂದಾರು, ಅವ್ರಿಗೆ ಅಷ್ಟು ಕೊಡ್ತೀನಿ. ನಾನೊಂದು ಗ್ಲಾಸ್ ಕುಡ್ದು ಆಮೇಲೆ ಮುಂದಿನ ಕೆಲಸ ನೋಡಿರಿ. ನೀರು ಕುಡಿದು ಬಿಟ್ರೆ ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ ಬೆಳಗ್ಗೆ ಎದ್ದು ಕುಡಿಯೋರು ಬಿಸಿನೀರು ಕುಡಿದ ತಕ್ಷಣ. ಈಗ ಟೊಮೆಟೊ ಸಾಸು ರೆಡಿ ಆಗೈತೆ ನೋಡಿರಿ. ನಾನು ನೀರು ಕುಡಿದು ಬರೋ ತನಕ ಈಗ ಎತ್ತಿಟ್ಬಿಟ್ಟು ಈ ಕಡೆ ಪಲ್ಯ ಇಟ್ಟು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಪಲ್ಯ ಒಂದು ಆಗ್ಬಿಟ್ರೆ ಚಪಾತಿ ನನಗೆ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ಒಂದು ಇಪ್ಪತ್ತು ನಿಮಿಷ ಒಳಗಡೆ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಇಪ್ಪತ್ತೈದು ಮೂವತ್ತು ಚಪಾತಿ ಆಗ್ತಾವೆ. ಈಗ ಹಿಟ್ಟನ್ನು ನೆಂದೈತ್ರಿ, ಅದಕ್ಕೆ ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ನಾ ಮುಂದಿನ ಕೆಲಸ ಸ್ಟಾರ್ಟ್ ಮಾಡಿದ್ದು. ಹಿಟ್ಟನ್ನು ನೆಂದೈತಿ, ಪಟ್ ಪಟ್ ಅಂಥೇಳಿ ಚಪಾತಿ ಮಾಡ್ಕೊಂಡ್ಬಿಟ್ಟೆ ನನಗೆ ಇಡೀ ದಿವಸ ಟೆನ್ಷನ್ ಇರಂಗಿಲ್ಲ ರೀ. ಅಡುಗೆ ಮಾಡ್ಲಾರ ಹೋಗ್ಬಿಟ್ರಂತೂ ಟೆನ್ಷನ್ ಆಗ್ಬಿಡ್ತೈತಿ ಮನ್ಯಾಗ, ಮತ್ತು ಉಪವಾಸ ಇರ್ತಾರಲ್ರಿ, ಡಬ್ಬಿ ಕಟ್ಟಾಕು ಆಗಂಗಿಲ್ಲ. ಹೀಗಾಗಿ ಚಪಾತಿ ಪಲ್ಯ ಅಷ್ಟು ಮಾಡಿಬಿಟ್ರೆ ಎಲ್ಲರೂ ಹೋಗೋದಿದ್ರೆ ಇದೇ ರೀತಿ ನಾನು ಫಸ್ಟಿಗೆ ಒಂದು ಬುಟ್ಟಿ ಚಪಾತಿ ಒಂದು ಗಡಿಗೆ ಪಲ್ಯ ಮಾಡಿ ಇಟ್ಟು ಹೋಗೋದು ನೋಡಿರಿ.
ಈಗ ದೇವ್ರಿಗೆ ಹೋಗಾಕ ರೆಡಿ ಆಗಿ ನೋಡ್ರಿ. ತನು ನಾನು ಹೋಗಿ ಬರ್ತೀವಿ. ಮನು ಇದ್ರೆ ಎಕ್ಸಾಮ್ ಬರ್ಯಾಕ ಹೋಗ್ತಾನು. ಮನು ಇವತ್ತ ಎಕ್ಸಾಮ್ ಯಾವ್ದಕ್ಕೆ?
ಸ್ಟ್ಯಾಟಿಸ್ಟಿಕ್ಸ್.
ಸ್ಟ್ಯಾಟ್ ಐತೆ ಅಂತ. ಅದ್ರ ಬಗ್ಗೆ ನನಗಂತೂ ಏನು ಗೊತ್ತಿಲ್ಲ ರೀ. ಸ್ಟ್ಯಾಟ್ ಅಂದ್ರೆ ಏನು ಗೊತ್ತಿಲ್ಲ. ಆಲ್ the ಬೆಸ್ಟ್.
ಅದೊಂಥರ
ಬರ್ಬೇಡಪ್ಪ, ಚೆಂದಾಗಿ ಜಳಕ ಮಾಡು. ಇನ್ನೂ ಎಂಟು ಆಗಿಲ್ಲ ರೀ ಟೈಮ್, ಹತ್ತು ನಿಮಿಷ ಕಮ್ಮಿ ಐತಿ ಎಂಟಕ್ಕೆ. ಈಗ ಜಳಕ ಗಿಳಕ ಮಾಡಿ ಒಂದು ಚಪಾತಿ ಊಟ ಮಾಡಿ ಹೋಗ್ಬಾಯ್ನ ಚಲೋತ್ನಾಗ ಬರ್ರಿ. ಭಾಳ ಟೆನ್ಷನ್ ತಗೋಬೇಡ. ಹ್ಞೂ
ಇದು ಪಾಸ್ ಆಗಬೇಕಲ್ವ?
ಹಾಗಾರಿ ಪಾಸ್ ಆಗಟ್ಟು ಬರ್ ಬರ್ತಾನಂತ ಅವನಿಗೆ ಏನಂತಾರೆ, ಸಾಲಿ ಅಂದ್ರೆ ಇಷ್ಟ ಇಲ್ಲ. ಫಸ್ಟ್ನೇ ಇಟ್ಕೊಂಡು ಅಷ್ಟು ಭಾಳ ಕಾಡ್ಯಾನವ. ಇಷ್ಟು ಸಾಲಿ ಕಲಿಬೇಕಂದ್ರೆ ಒಂದು ಸೆಕೆಂಡ್ ಸೆಕೆಂಡ್ ಇಯರ್ ಬರೋ ಮಟ್ಟ ಫುಲ್ ಕಾಡ್ಯಾನು, ಇನ್ನಾದ್ರೂ ಕಾಡ್ತಾನೆ ಇರ್ತಾನ್ರಿ. ಅಂದ್ರೆ ಅಭ್ಯಾಸ ಮಾಡೋದು ಇಷ್ಟ ಇಲ್ಲ, ಮತ್ತೊಂದು ಬೇರೆದೆಲ್ಲ ಇಷ್ಟ ಆಗ್ತೈತಿ. ಸ್ಪೋರ್ಟ್ಸ್ ಒಳಗೆ ಬ್ಯಾಡ್ಮಿಂಟನ್ ಆಡೋದು, ಟೇಬಲ್ ಟೆನ್ನಿಸ್ ಆಡೋದು, ಕರಾಟೆ ಮಾಡೋದು ಎಲ್ಲ ಇಷ್ಟ ಆಗ್ತೈತಿ. ಬಟ್ ಅಭ್ಯಾಸ ಒಳಗೆ ಸ್ವಲ್ಪ ಕಮ್ಮಿ ರೀ, ಇಷ್ಟ ಆಗಲ್ಲ ಅಷ್ಟೊಂದು. ಬಟ್ ಮಾಡ್ತಾನು. ಈಗ ಹೋಗಿ ಬರೋಣ ನೋಡ್ರಿ. ಅಲ್ಲಿ ಆದ್ರೆ ಇಡುವ ಮಾಡ್ತೀನಿ ರೀ. ಅಂದ್ರೆ ಅಲ್ಲಿ ದೇವ್ರಿಗೆ ಹೋಗ್ತೀವಲ್ಲ, ಅಂದ್ರೆ ಮಣೂರು ಎಲ್ಲಮ್ಮಗ್ರಿ. ನಮ್ಮ ತಂಗಿ ದೀನ್ ನಮಸ್ಕಾರ ಹಾಕಕ್ಕಿದಾಳು. ಅಂದ್ರೆ ದಂಡ ನಮಸ್ಕಾರ ಅಂತಾರು, ದೀನ್ ನಮಸ್ಕಾರ ಅಂತಾರು. ಅದ್ರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ ರೀ. ನಮ್ಮ ಕಡೆ ದೀನ್ ನಮಸ್ಕಾರ ಅಂತಾರು, ಒಬ್ಬೊಬ್ರು ದಂಡ ನಮಸ್ಕಾರ ಅಂತಾರು. ಅದು ಹಾಕಕ್ಕಿದಾವ್ರಿ. ಅದಕ್ಕಂತೇಳಿ ನಮ್ಮ ತಂಗಿ ಸಂಗಟ ಹೊಂಟಿದೀವಿ ರೀ. ನಾನು ನಮ್ಮ ತನು ಮತ್ತು ನಮ್ಮ ಮಮ್ಮಿ ಬರಾಕತ್ತಾರು. ಎಲ್ಲರೂ ಕೂಡ್ಬಿಟ್ಟು ಹೋಗಿ ಬರ್ತೀವ್ರಿ. ನಮ್ಮ ತನು ರೀ ನನಗಿಂತ ಫಸ್ಟ್ ಜಳಕ ಮಾಡ್ಯಾವು, ಇನ್ನೂ ತನಕ ರೆಡಿ ಆಗೇ ಇಲ್ಲ. ಏನಪ್ಪ, ನಾನಂತೂ ಹಿಂದಿಗೆ ಜಳಕ ಮಾಡಿ ರೆಡಿಯಾಗಿ ಅಷ್ಟು ತನಕ ಆಯ್ತು ನಿಂತಿದ್ದೀನಿ. ಏನು ಒಂದು ತಾಸು ಆಯ್ತು ನಿಂತು ಬಿಟ್ಟು ಕಂದಿ ಮುಂದೆ. ಏನು ಮಾಡ್ತಾವ ಏನೋ. ಸುಮ್ಮನೆ ಹಿಂಗೆ ಕ ಬಾಚ್ಕೊಳ್ಳೋದು, ಮತ್ತೆ ಅದನ್ನ ತೆಗೀದು, ಮತ್ತೆ ಬಾಚ್ಕೊಳ್ಳೋದು, ತಲೆ ಇದನ್ನ ಮಾಡೋದು ಕೆಲಸ. ರೆಡಿಯಾಗಿ ಪಟ ಪಟ ಟಿಕ್ಲಿ ಯಾರು ಹಚ್ಕೋತಾರ? ಇವತ್ತು ಹಚ್ಕೋತಿ.
ಹಾಗಾದ್ರೆ ಈಗ ರೆಡಿ ಆಗಿಬಿಟ್ಟು ಹೊಂಟಿವಿ ನೋಡ್ರಿ. ಬಿಜಾಪುರ ದಾಟಿ ಬಂದೀವಿ ಆಲ್ರೆಡಿ. ಇದು ರೈಲ್ವೆ ಸ್ಟೇಷನ್, ರೈಲ್ವೆ ಅಂತಾರೆ ಅದಕ್ಕೆ, ರೈಲ್ವೆ ಹಳಿ ಅಂತಾರೆ, ಗೊತ್ತಿಲ್ಲ ನನಗೆ. ಅದು ರೈಲ್ವೆ ದಾಟ್ತೈತಲ್ರಿ, ಅಲ್ಲಿ ಬಂದಿದ್ವಿ.
Toll gate.
ಹಾಂ, ಟೋಲ್ ಗೇಟ್ ಹತ್ರ. ಫೈನಲಿ ಈಗ ಇಂಡಿ ದಾಟಿ ಹೊಂಟಿವಿ ನೋಡ್ರಿ. ತನು, ನಾನು ಮತ್ತು ನಮ್ಮ ತಂಗಿ, ನಮ್ಮ ಮಮ್ಮಿ ಮತ್ತು ಸುಪ್ರಿಯ ಮುಂದೆ ಕುಂತಾರೆ. ಇನ್ನು ನಮ್ಮ ತಂಗಿ ಮಗನ ಹಾಸ್ಟೆಲಿಂದ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ನಾ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ ರೀ. ನಾವು ಹೋಗೋದು ಲೇಟ ಆಗುತ್ತೆ ಮಣ್ಣೂರ್ಗೆ. ಆ್ಯಕ್ಚುಲಿ ಜಲ್ದಿನೇ ಹೋಗ್ಬೇಕಿತ್ತು ರೀ. ಅಲ್ಲೆಲ್ಲ ಅಡ್ಗೆ ಮಾಡಿ, ನೈವೇದ್ಯ ಮಾಡಿ, ದಂಡ ನಮಸ್ಕಾರ ಹಾಕಿ, ಅದು ನಮ್ಮ ತಂಗಿ ಮಗದ ಊಟಿಗೆ ಉಡಿಸಿ ಬರೋದಂದ್ರೆ ಲೇಟನೇ ಆಗುತ್ತೆ. ಬಟ್ ಜಲ್ದಿ ಹೋಗ್ಬೇಕಿತ್ತು. ಬಟ್ ಅಲ್ಲಿ ಇಲ್ಲಿ ಹಿಂಗಾಗ್ಬಿಟ್ಟು ಲೇಟ ಆಗುತ್ತೆ. ಹಾಡ ಹಚ್ಚಿದ್ರು ನನ್ನ ತಂಗಿ ಮಗಳದ ಡಾನ್ಸ್ ಜೋರು ನಡೆದಿತ್ತು ರೀ. ಆದರೆ ಮೊಬೈಲ್ ಚಾಲು ಮಾಡೋಣ ನಾಚ್ಕೊಂಡ್ಬಿಟ್ಲಕ್ಕಿ, ಹಿಂಗಾಗಿ ಡಾನ್ಸನ್ನೇ ಮಾಡೋಕೆ ಹೋಗಲಿಲ್ಲ. ಫಸ್ಟಿಗೆ ಜೋರು ನಡೆದಿತ್ತು ಡಾನ್ಸ್ ಭಾಳ ರೀ, ನಾಚಾಕತ್ತಾವ. ಈಗ ಫೈನಲಿ ಮಣೂರ್ಗೆ ಬಂದ್ವಿ ನೋಡ್ರಿ. ಎಷ್ಟು ಜನ ಅದಾರಪ್ಪ ಅಂತಂದ್ರೆ ಸಿಕ್ಕಾಪಟ್ಟೆ ಜನ ರೀ. ಇಲ್ಲಿ ರೋಡ್ ಹಿಡ್ಕೊಂಡು ಗುಡಿ ತನಕ ಒಂದೂವರೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ತನಕನೂ ಜನ ಸಿಕ್ಕಾಪಟ್ಟೆ ರೀ. ಎಲ್ಲಿ ನೋಡ್ತಿರಲ್ಲ ಅಲ್ಲಿ ಟೆಂಟ್ ಹಾಕೊಂಡ್ಬಿಟ್ಟು ಅಡುಗೆ ಮಾಡೋದು, ನೈವೇದ್ಯ ಇದು ಮಾಡ್ತಾರಲ್ರಿ ಎಲ್ಲ ಇಲ್ಲೇ ಬಂದು ಅಡುಗೆ ಮಾಡ್ಬೇಕಂತ ಈ ದೇವ್ರದ ರೂಲ್ಸ್ ರೀ, ಅಂದ್ರೆ ಪದ್ಧತಿ ಮತ್ತು ಆಚರಣೆ ರೀ. ಇಲ್ಲೇ ಬಂದು ಅಡುಗೆ ಮಾಡಿ ನೈವೇದ್ಯ ಮಾಡಿ ನೈವೇದ್ಯ ಹಿಡಿದ್ಬಿಟ್ಟು ಹೋಗ್ಬೇಕಂತ್ರಿ. ಅಂದ್ರೆ ದೇವ್ರ ಮಾಡೋರೆಲ್ಲ ಇದೇ ರೀತಿ ಮಾಡ್ತಾರೆ. ಶುಕ್ರವಾರ ಮಂಗಳವಾರ ಅಂತೂ ಫುಲ್ ರಶ್ ಇರ್ತೈತೆ ಅಂದ್ರಿ. ಒಂದಿಷ್ಟು ಫ್ರೀನೇ ಇರಂಗಿಲ್ಲ ಅಂತ ಅಷ್ಟು ರಶ್ ಇರ್ತೈತಿ. ಇಲ್ಲಂತೂ ಬರೀ ಸ್ವಲ್ಪ ಅಡುಗೆ ಮಾಡೋಕೆ ಜಾಗಕ್ಕನ ಐದುನೂರು ರೂಪಾಯಿ ತೊಗೊತಾರೆ. ಮತ್ತು ಬಾಂಡೆ ಗಿಂಡೆ ಎಲ್ಲ ನಮ್ಮದೇ, ಬರೀ ಜಾಗಕ್ಕನ ಐದುನೂರು ರೂಪಾಯಿ ಕೊಡ್ಬೇಕು ರೀ. ನಾವು ಇಲ್ಲಿಂದನ ಗ್ಯಾಸ್ ಮತ್ತು ಅದು ಗ್ಯಾಸಿನ ಒಲೆ ಎಲ್ಲ ತೊಗೊಂಡು ಹೋಗಿದ್ವಿ, ಅಂದ್ರೂ ಜಾಗಕ್ಕೆ ಐದುನೂರು ರೂಪಾಯಿ ತೊಗೊತಾರೆ. ಏನು ಮಾಡ್ತೀರಿ ಅಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರಲ್ರಿ, ಹಿಂಗಾಗ್ಬಿಟ್ಟು ಮತ್ತು ಬಿಸಿಲು ಇರ್ತೈತಲ್ಲ, ಮ್ಯಾಲೆಲ್ಲ ಶೆಡ್ ಗಿಡ್ಡೆಲ್ಲ ಹಾಕಿ ಹಾಕಿ ಕೊಟ್ಟಿರ್ತಾರಲ್ಲ, ಹಿಂಗಾಗ್ಬಿಟ್ಟು ಅದು ಜಾಗಕ್ಕನ ಇಷ್ಟು ಜಾಗಕ್ಕನ ಐದುನೂರು ರೂಪಾಯಿ ತೊಗೊತಾರು. ಬಟ್ ಕೊಡಲೇಬೇಕಾಗುತ್ತಲ್ರಿ, ಏನೂ ಮಾಡೋಕ್ಕಾಗಲ್ಲ. ಈಗ ಬಂದುಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಇನ್ನು ಕಡುಬು, ಅನ್ನ, ಸಾರು, ಪಲ್ಯ ಇದೆಲ್ಲ ಮಾಡಬೇಕು. ನನ್ನ ಮಗಳಿಗಂತೂ ನಿದ್ದೆ ಬರತ್ತ ಆಲ್ರೆಡಿ, ಯಾಕ್ರೆ ಬಂದಿನವ ಅಂತ ಅಂತ ಅನ್ನಕತ್ತಿದ್ಲು. ಆಕೆಗೆ ಈ ರೀತಿ ಬೋರಿಂಗ್ ಅನಿಸ್ತೈತ್ರಿ. ಬಟ್ ಎಲ್ಲ ಸ್ವಲ್ಪ ಮಕ್ಳಿಗೆ ಹಂಗೆ ಅನ್ಸುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ. ನನ್ನ ಮಗಳಿಗಂತೂ ಇಷ್ಟ ಆಗಂಗಿಲ್ಲ, ನನ್ನ ಮಗನಿಗೂ ಇಷ್ಟ ಆಗಂಗಿಲ್ಲ ರೀ. ಅವ್ರಿಗೆ ಯಾವಾಗಿದ್ರು ಫುಲ್ ಏನಾರು ಒಂದು ಸ್ವಲ್ಪ ಜಾತ್ರೆ ಥರ ಇರಬೇಕು, ಹಂಗಿದ್ರೆ ಇದೇನು ಮಾಡೋದು ಉಣ್ಣೋದು ಹಿಂಗೆ ಅನಿಸ್ತೈತೆ ಅವ್ರಿಗೆ. ಅಂದ್ ಸುಮ್ಮ ಕೂಡ್ಬೇಕಲ್ರಿ ನಾವು ಮಾಡೋ ತನಕ. ಈ ದೊಡ್ಡವ್ರದ್ದು ಏನು ಇರ್ತೈತಿ ಕೆಲಸ ಅಂದ್ರೆ ಅಡ್ಗೆ ಮಾಡೋದು ಟೆನ್ಷನ್, ಎಲ್ಲ ರೆಡಿ ಮಾಡ್ಕೊಳ್ಳೋದು ಇರ್ತೈತಿ. ಮಕ್ಕಳದೇನು ಸುಮ್ಮ ಕುಂತು ಕುಂತು ಬೇಸ್ರ ಆಗ್ಬಿಟ್ಟಿರ್ತೈತಿ ಅವರಿಗೆ, ಅದಕ್ಕಂತ ಬೇಸ್ರ ಆಗುತ್ತೆ. ಈಗ ನಮ್ಮ ಮಮ್ಮಿ ಆಲ್ರೆಡಿ ಅನ್ನ ಮಾಡಕ್ಕೆ ಇಟ್ಟಾರಿ, ಮತ್ತು ಬ್ಯಾಳಿನ ಕುದ್ಸಾಕೆ ಇಡಬೇಕು. ಒಂದೇ ಒಲೆ ಇರ್ತೈತಲ್ರಿ, ಹಿಂಗಾಗಿ ಲೇಟ್ ಆಗುತ್ತೆ. ಒಂದ್ರ ಮೇಲೇ ಎಲ್ಲ ಮಾಡಬೇಕಲ್ಲ, ಹಿಂಗಾಗಿ ಒಂದೊಂದಾಗಿ ಮಾಡೋ ತನಕ ಒಂದು ನಾಲ್ಕು ತಾಸು ಬೇಕಾಯ್ತು ರೀ. ಹನ್ನೆರಡುವರೆ ಹನ್ನೆರಡಕ್ಕೆ ಹೋಗಿದ್ದೀವಿ, ನಾಲ್ಕು ಗಂಟೆ ತನಕ ಅಡುಗೆ ಆಯಿತು. ಸಿಕ್ಕಾಪಟ್ಟೆ ಬೇಸ್ರ ಮತ್ತು ಸೌಂಡ್ ಅಂತೂ ಭಾಳ ಇತ್ತು ರೀ. ಇಷ್ಟು ಸೌಂಡ್ಲ ಚಂತನ ಬಾರಿಸ್ಕೊಂತು ಎಲ್ಲರೂ ನೈವೇದ್ಯ ತೊಗೊಂಡು ಹೋಗ್ತಾರಲ್ರಿ, ಹಿಂಗಾಗ್ಬಿಟ್ಟು ಭಾಳ ಸೌಂಡ್ ಇರ್ತೈತಿ. ನಾನು ಅದಕ್ಕೆ ಸೌಂಡೆಲ್ಲ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿರಿ. ನಮ್ಮ ಮಮ್ಮಿ ಈಗ ಆಲ್ರೆಡಿ ಅನ್ನ ಮಾಡಿ ಇಟ್ಟಾರು, ಮತ್ತು ಬ್ಯಾಳಿನ ಕುದಿಸಿಟ್ಟಿವ್ರಿ. ಈಗ ಪ ಬದ್ನಿಕಾಯಿ ಪಲ್ಯ ಮತ್ತು ಸಾಂಬಾರು ಮಾಡಿಬಿಟ್ಟು ಆಮೇಲೆ ಕಡುಬು ಮಾಡ್ಬೇಕ್ರಿ. ನನ್ನ ಮಗಳಿಗೆ ಇಡುವ ಮಾಡಂತ ಹೇಳೋಣ, ಒಂದು ಇಷ್ಟಿಷ್ಟು ಅಲ್ಲಿಷ್ಟು ಇಲ್ಲಿಷ್ಟು ಮಾಡ್ಯಾಳ. ನಾನಂತೂ ಅಡುಗೆ ಮಾಡೋದು ಇದೆಲ್ಲ ಮಾಡಾಕತ್ತಿದ್ದೆ ಅಲ್ರಿ, ಸ್ವಲ್ಪ ಸ್ವಲ್ಪ ಮಾಡ್ಯಾಳು ಅಷ್ಟನ್ನೇ ಎಡಿಟ್ ಮಾಡಿಬಿಟ್ಟು ಹಾಕಾಕತ್ತೀನಿ ನೋಡಿರಿ. ನಮ್ಮ ತನುಗಂತೂ ಫುಲ್ ಬರೇ ಮೊಬೈಲ್ ನೋಡೋದು ಚಿಂತ್ರಿ, ಅದು ಇನ್ಸ್ಟಾಗ್ರಾಮ್ ನೋಡೋದು, ಬಟ್ ಇಡುವ ಮಾಡೋದು ಅದೆಲ್ಲ ಇಂಟ್ರೆಸ್ಟೇ ಇಲ್ಲ. ಬಟ್ ನಾನು ಬೈದ್ಬಿಟ್ಟು ಹೇಳಿದ್ದಕ್ಕೆ ಒಂದು ಐದು ಸೆಕೆಂಡ, ಹತ್ತು ಸೆಕೆಂಡ, ಇಪ್ಪತ್ತು ಸೆಕೆಂಡ ಅಷ್ಟೇ ಮಾಡ್ಯಾಳು, ಒಂದು ನಿಮಿಷದ ಇಡುವನೂ ಮಾಡಿಲ್ಲ ರೀ. ನಾನೇ ಗುಡಿ ಒಳಗೆ ಹೋದ್ಮೇಲೆ ನಾನೇ ಸ್ವಲ್ಪ ಮಾಡಿದ್ದು. ಈಗ ಫೈನಲಿ ಹೊಂಟೀವಿ ನೋಡ್ರಿ, ನೈವೇದ್ಯ ಎಲ್ಲ ಮಾಡ್ಕೊಂಬಿಟ್ಟು ಗುಡಿ ಕಡೆ ಹೊಂಟೀವಿ ರೀ. ಹಾಗಾದ್ರೆ ಎಷ್ಟು ಜನ ಅದಾರು ಇಲ್ಲಿಂದ ಎರಡು ಕಿಲೋಮೀಟ್ರ್ ಗಟ್ಟಲೆ ಇದೇ ರೀತಿ ಜನ ರೀ. ಎಲ್ಲಿ ನೋಡ್ತಿರಿಲ್ಲ ಅಡುಗೆ ಮಾಡೋದು, ನೈವೇದ್ಯ ಒಯ್ಯೋದು, ಸಿಕ್ಕಾಪಟ್ಟೆ ಜನ ಮತ್ತು ಸೌಂಡು ಜಾಸ್ತಿ ರೀ. ಇದು ಆಲ್ರೆಡಿ ಗೊತ್ತಿದ್ದಿರಬೇಕು ಯಾರಿಗೆಲ್ಲ ಗೊತ್ತು ಅಂತೇಳಿ. ಮನೂರು ಎಲ್ಲಮ್ಮ ಅಂದ್ರೆ ಹೊಳಿ ಎಲ್ಲಮ್ಮ ಅಂತಾರು, ಮನೂರು ಎಲ್ಲಮ್ಮ ಅಂತಾರೆ. ನಾನು ಫಸ್ಟ್ ಟೈಮ್ ಹೋಗಿದ್ದು ಇಲ್ಲಿ ಈ ಗುಡಿಗೆ ರೀ. ನಮ್ಮ ತಂಗಿ ಬಾ ಅನ್ನ ಹೋಗಿದ್ದು. ಸಿಕ್ಕಾಪಟ್ಟೆ ಜನ ನೋಡ್ರಿ, ಎಷ್ಟು ಜನ ಅದಾರು. ಈಗ ನಮ್ಮ ತಂಗಿನೂ ದಂಡ ನಮಸ್ಕಾರ ಹಾಕಾಕತ್ತಾವ್ರಿ. ಅಲ್ಲಿ ತೊಯ್ಸ್ಕೊಂಡ್ಬಿಟ್ಟು ಒಂದು ಸುಪ್ಪಕ್ಕಿಗೆ ಅದು ಊಟಿಗೆ ಉಡ್ಸೋದಂತ ಈ ರೀತಿ ಬೇವಿನ ತಪ್ಲಾನ ಕಟ್ಬಿಟ್ಟು ಗುಡಿ ತನಕ ಕರ್ಕೊಂಡು ಹೋಗ್ತಾರೆ ದಂಡ ನಮಸ್ಕಾರ ಹಾಕ್ಕೊಂಡು. ಪದ್ಧತಿ ಏನೈತಿ ಅದನ್ನ ಮಾಡ್ಬೇಕಲ್ರಿ. ನಮ್ಮ ತನು ಸ್ವಲ್ಪ ಒಂದು ಐದತ್ತು ಸೆಕೆಂಡ್ ವಿಡಿಯೋ ಮಾಡಿದ್ಲು, ಅದನ್ನೇ ಎಡಿಟ್ ಮಾಡಿ ಹಾಕಿದಿದ್ರಿ, ಸ್ವಲ್ಪ ಮಾಡಿದ್ಲು.
ಉಪ್ಮಾ.
ಹಾಗಾದ್ರೆ ಇಲ್ಲಿ ಗುಡಿ ಹತ್ರ ಬಂದಿದ್ದೀವಿ. ಫುಲ್ ರಶ್ ಐತ್ರಿ. ಪಾಳ್ಯನೂ ಬರ್ಬೇಕಂದ್ರೆ ಇನ್ನೂ ಅರ್ಧ ತಾಸು ಬೇಕು. ಅದಕ್ಕೆ ನಿಂತಿದ್ದೀವಿ. ಬಂದುಬಿಟ್ಟು ಇನ್ನು ಪಾಳೆ ಬಂದಾಗ ಹೋಗೋದು ನೋಡ್ರಿ ಒಳಗೆ. ನಾ ನಮ್ಮ ಜೊತೆ ನೀವು ಬರ್ರಿ, ಎಲ್ಲಮ್ಮನ ದರ್ಶನ ಮಾಡ್ಕೊಂಡು ಬರೋಣ. ಇದು ಪೂರ್ತಿ ಹೊಳಿ ಒಳಗೆ ಐತ್ರಿ ಗುಡಿ, ನಡುವ ಹೊಳಿ ಒಳಗೆ ಗುಡಿ ಐತ್ರಿ, ಸುತ್ತೆಲ್ಲ ಹೊಳಿ ಐತಿ. ಈಗ ಬ್ಯಾಸ್ಗ್ಯಾಗಲ್ರಿ ಒಂದು ಹನಿನೂ ನೀರಿಲ್ಲ ನೋಡ್ರಿ. ಇದು ಡ್ಯಾಮ್ ಏನೈತಲ್ಲ ಅದ್ರದ್ದು ಮಳೆಗಾಲದಾಗ ತುಂಬಿ ಹರಿತಾ ಇರ್ತೈತಿ. ಈಗ ಒಂಚೂರು ನೀರಿಲ್ಲ. ಅದೇ ಮಳೆಗಾಲದಾಗ ಬಂದುಬಿಟ್ರೆ ಫುಲ್ ಗುಡಿ ಎಲ್ಲ ನೀರಾಗ ನಿಂತಿರ್ತೈತ್ರಿ. ಈಗ ಫುಲ್ ಬ್ಯಾಸ್ಗೆ ಐತಿ ಮತ್ತು ಈ ಸಲ ಮಳೆನೂ ಚಲೋ ಆಗಿಲ್ಲ ಅಲ್ರಿ, ಹಿಂಗಾಗಿ ಎಲ್ಲ ಒಣಗಿ ಬಿಟ್ಟೈತಿ ನೋಡ್ರಿ ಯಾವ ರೀತಿ ಆಗೈತಿ. ಹೊಳಿನ ಒಣಗಿಬಿಟ್ಟು ಈಗ ಪಾಳೆ ಬಂದೈತಿ ನೋಡ್ರಿ. ಇನ್ನು ಒಳಗೆ ಹೋಗೋಣ, ಒಳಗೆ ಹೋಗೋಣ ಬರ್ರಿ, ಎಲ್ಲ ಮುಂದೆ ದರ್ಶನ ಮಾಡ್ಕೊಂಡು ಬರೋಣ ನಮ್ಮ ಜೊತೆ ನೀವು. ಗಾರಿ ಇಲ್ಲಿ ಗುಡಿಗೆ ಕಾಯಿನ್ ಹಚ್ಚಾಕತ್ತಿದ್ರು. ಅವ್ರದ್ದು ಕೋರಿಕೆ ಏನೈತಿಲ್ಲ ಕೇಳ್ಕೊಂಬಿಟ್ಟು ಕಾಯಿನ್ ಹಚ್ಚಿಬಿಟ್ರೆ ಅದು ಹತ್ತಂದ್ರೆ ಅದು ಸಕ್ಸಸ್ ಆಗ್ತೈತೆ ಅಂತೇಳಿ ನಂಬಿಕೆ ರೀ. ಅಲ್ಲಿ ಕೆಲ ಜನ ಹಚ್ಚಾಕತ್ತಿದ್ರು, ಅದನ್ನೇ ನಾನು ವಿಡಿಯೋ ಮಾಡ್ಕೊಂಡಿದ್ದು. ಹಾಗಾರಿ ಸುತ್ತೆಲ್ಲ ಹೊಳಿ ಐತ್ಲ, ಅಲ್ಲೊಂದು ಚೂರ ಇಲ್ಲೊಂದು ಚೂರ ನೀರು ಅದಾವು. ಪೂರ್ತಿ ಗುಡಿ ಹೊಳಿ ಒಳಗೆ ಐತ್ರಿ. ಈಗ ಒಳಗೆ ಹೋಗೋಣ ಬರೀ. ಎರಡು ಸಾವಿರ ಆರು ಒಳಗೆ ಕಟ್ಟ್ಯಾರಂತ. ಫಸ್ಟೆಲ್ಲ ಏನೂ ಇದ್ದಿದ್ದಿಲ್ಲ ಅಂದರೆ ಸಣ್ಣ ಗುಡಿ ಇತ್ತಂತ. ಹೊಳಿ ಬಂದುಬಿಟ್ರಂತೂ ಫುಲ್ ಮುನಿಗೆ ಬಿಡ್ತಿತ್ತಂತ್ರಿ ಅದು ಗುಡಿ ಎಲ್ಲ. ಈಗ ಹೈಟ್ ಮಾಡಿ ಈ ರೀತಿ ಮಾಡ್ಯಾರ. ಎರಡು ಸಾವಿರ ಆರದಾಗ ಕಟ್ಟ್ಯಾರಂತ ಇಲ್ಲಿ ಇಸ್ವಿ ಹಾಕಿದ್ರಲ್ರಿ, ಅದನ್ನೇ ನೋಡಿಬಿಟ್ಟು ನಾನು ತಿಳ್ಕೊಂಡೆ ಅಷ್ಟೇ.
ಈಗ ಗರ್ಭಗುಡಿ ಒಳಗೆ ಹೊಂಟಿವಿ ನೋಡ್ರಿ. ಅಲ್ಲಿ ಸಿಕ್ಕಾಪಟ್ಟೆ ಜನ, ಫುಲ್ ನಿಂದ್ರಾಕೂ ಜಾಗ ಇರಂಗಿಲ್ಲ ರೀ. ಹಿಂಗಾಗ್ಬಿಟ್ಟು ದರ್ಶನನೂ ಪಟ್ಟಂತ ಮಾಡಿಬಿಟ್ಟು ಮುಂದೆ ಹೋಗ್ಬೇಕಾಗುತ್ತ. ನಮ್ಮ ತಂಗಿ ಇದ್ರೆ ನಾ ಮಗಳ ಸಲಿಂದ ಬೇಡ್ಕೊಂಡಿದ್ಲು ರೀ. ದಂಡವತ್ ಹಾಕಿಬಿಟ್ಟು ಬಂಗಾರ ಹೂವನ, ಅಂದ್ರೆ ಬಂಗಾರ ಸಣ್ಣ ಸಣ್ಣ ಹೂವು ಮಾಡಿಬಿಟ್ಟು ಆ ದೇವ್ರಿಗೆ ಕೊಟ್ಟು, ಅಂದ್ರೆ ಬ ದೇವಿ ಪಾದದ ಮೇಲೆ ಹಾಕ್ತಾರಂತ್ರಿ. ಅದನ್ನ ಬೇಡ್ಕೊಂಡಿದ್ಲಂತ ಅದನ್ನೇ ಎಲ್ಲ ಸಜ್ಜು ಮಾಡಿಕೊಂಡು ನೈವೇದ್ಯ ಮಾಡಿ ಉಡಿ ತುಂಬಿ, ಅಂದ್ರೆ ಎಲ್ಲಮ್ಮ ತಾಯಿಗೆ ಸೀರೆ, ಜಂಪರ, ಬಳಿ ಅವೆಲ್ಲ ಏನೇನು ಇರ್ತಾವಲ್ರಿ, ಉಡಿ ತುಂಬೋದು, ಬಾಳೆಹಣ್ಣು, ಎಲೆ ಎಲ್ಲನ ಸಜ್ಜು ಮಾಡ್ಕೊಂಡು ಹೊಂಟಿದ್ದೀವಿ ರೀ. ಬಂಗಾರ ಹೂವನ ಸ್ವಲ್ಪ ಮಲ್ಲಿಗೆ ಹೂವು, ಅರಿಶಿನ ಮತ್ತು ಭಂಡಾರ ಎಲ್ಲ ಕುಂಕುಮ ಹಾಕಿ ಅಲ್ಲಿ ದೇವಿ ಹತ್ರನ ಕೊಡ್ತಾರೆ ಸ್ವಾಮಿಗಳಿಗೆ. ಹಾಗಾದ್ರೆ ಎಲ್ಲಮ್ಮನ ದರ್ಶನ ಮಾಡ್ಕೊಂಬಿಡ್ರಿ. ಯಾರೆಲ್ಲ ಹೋಗಿರಿ ಮತ್ತು ಯಾರಿಗೆಲ್ಲ ಗೊತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಫಸ್ಟ್ ಟೈಮ್ ಹೋಗಿದ್ದು, ನಾನು ಫಸ್ಟ್ ಟೈಮ್ ದರ್ಶನ ಮಾಡಿದ್ದು ನೋಡ್ರಿ. ನೀವು ನಮ್ಮ ಜೊತೆ ದರ್ಶನ ಮಾಡಿಬಿಡ್ರಿ. ಹಾಗಾರಿ ಅಲ್ಲೆಲ್ಲ ಮುಗಿಸ್ಕೊಂಡ್ಬಿಟ್ಟು ಅಂದ್ರೆ ದಂಡ ನಮಸ್ಕಾರ ಮಾಡಿ ಆಯಾರಿಗೆ ಹೊಸ ಬಟ್ಟೆ ಹಾಕ್ಕೊಂಡು ಇಲ್ಲಿ ಈಗ ಪರಡಿ ತುಂಬೋದಂತೇಳಿ ಮಾಡ್ತಾರೆ. ಈ ರೀತಿ ಪದ್ಧತಿ ಇರ್ತೈತ್ರಿ ದೇವ್ರದ್ದು, ಅದಕ್ಕಂತ ಪರಡಿ ತುಂಬಾಕತ್ತಾರು. ಅಲ್ಲಿ ಫಸ್ಟಿಗೆ ಹಿಟ್ಟು, ಉಪ್ಪು, ಅಕ್ಕಿ ಮತ್ತು ಹೂವನ ಪ ಇಟ್ಟು ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪರಡಿ ತುಂಬ್ತಾರೆ. ಫಸ್ಟಿಗೆ ಮೇನಾಗಿ ಬೇಕಾಗಿದ್ದು ಹಿಟ್ಟು, ಉಪ್ಪು ಅಂತ ನನಗೆ ಗೊತ್ತಿದ್ದಿತ್ತಿಲ್ಲ ರೀ, ಇವತ್ತು ನಾನು ತಿಳ್ಕೊಂಡಿದ್ದು. ಈಗ ಅದನ್ನೇ ನಮ್ಮ ತಂಗಿ ಅವ್ರ ಮನೆ ದೇವರಲ್ರಿ, ಅವ್ರಿಗೆ ಗೊತ್ತಿರ್ತೈತಿ. ಹಿಟ್ಟು, ಉಪ್ಪು ಮತ್ತು ಅಕ್ಕಿನ ಹಾಕಿ ಮತ್ತು ಮೇನಾಗಿ ಬೇಕಾಗಿದ್ದು ಗಜ್ಜರಿ ಮತ್ತು ಉಳ್ಳಾಗಡ್ಡಿ, ಬದ್ನಿಕಾಯಿ ಇವನು ಹಸಿದಾಗಿ ಪರಡಿ ತುಂಬಬೇಕಂತ್ರಿ. ಯಾರಿಗೆಲ್ಲ ಗೊತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾರೆಲ್ಲ ಇದೇ ಮನೆ ದೇವರ ಇರ್ತಾರಲ್ರಿ, ಮನೆ ದೇವ್ರಿಗೆ ಈ ರೀತಿ ಮಾಡ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಿರ್ತೈತಿ. ಮತ್ತು ನೈವೇದ್ಯ ಮಾಡಿದ್ದು ಕಡುಬು ಮತ್ತು ಏನು ಮಾಡಿರ್ತೀವಲ್ರಿ ಅದನ್ನ ನೈವೇದ್ಯನ ಇಡಬೇಕು. ಇದು ಪರಡಿ ತುಂಬೋದಂತಾರೆ, ಅದನ್ನೇ ಮಾಡತ್ತಾಳ ನಮ್ಮ ತಂಗಿ. ಪರಡಿ ತುಂಬೋದಾದ್ಮೇಲೆ ಮುತ್ತೈದೆಯರನ್ನ ಮಾಡೋದ್ಲ ರೀ.
ಹಾಗಾದ್ರೆ ಅಲ್ಲಿ ಪರಡಿ ತುಂಬಿ ಮುತ್ತೈದೆಯರನ್ನ ಮಾಡಿ ಅಲ್ಲಿಂದ ಬಿಡ್ಬೇಕಂದ್ರೆ ಆರೂವರೆ ಆಗಿ ಬಂದೈತ್ರಿ ಟೈಮ. ನಂಗಂತೂ ಫುಲ್ ತಲೆನೋವು ಸ್ಟಾರ್ಟ್ ಆಗಿತ್ತು. ಒಂದು ಸ್ವಲ್ಪ ಒಂದು ಕಡಬ ಒಂದು ಚೂರ ಪುರಿ ತಿಂದಿದ್ದೆ ರೀ, ಇಷ್ಟು ಸಂಕಟ ಆಕತ್ತಿತ್ತಲ್ಲ. ಹಾದ್ಯಾಗ ಬಂದ ಕೂಡಲೇ ಫುಲ್ ವಾಮಿಂಟ್ ಆಗ್ಬಿಡ್ತು, ಫುಲ್ ತ್ರಾಸು ಸ್ಟಾರ್ಟ್ ಆಯ್ತು ರೀ. ಮನೆಗೆ ಬರ್ಬೇಕಂದ್ರೆ ಹತ್ತು ಗಂಟೆ ಆಗಿ ಹೋಗಿತ್ತು ರೀ. ಬಂದ ಕೂಡಲೇ ನಾನಂತೂ ಹಾಸಿಗೆ ಹಾಸ್ದಕ್ಕೆ ಬೆಳಗ್ಗೆ ಏಳುವರೆಗೆ ಎದ್ದಿದ್ದೆ ನೋಡಿರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.